ಕನ್ನಡ ಸಾಹಿತ್ಯ ಇದು ತೂಕ ಸಾಹಿತ್ಯನೂ ಹೌದು. ಯಾಕೆಂದರೆ ಖರ್ಚೇ ಆಗಲ್ಲ, ತೂಕಕ್ಕೆ ಹಾಕಬೇಕಾಗತ್ತೆ. ಅದೇ ಬೆಳಗಾವಿ ಅಧಿವೇಶನದಲ್ಲಿ ಬೈತಾರಲ್ರಿ ಮಹಿಳೆಯನ್ನ, ಕೆಟ್ಟ ಶಬ್ದ ಉಪಯೋಗಿಸ್ತಾರೆ. ಏನು ನಮ್ಮ ನಮ್ಮ ಲೇಖಕರು ದ್ರೌಪದಿ ವಸ್ತ್ರಾಪಹರಣ ಆಗ್ತಾ ಆಗ್ತಾ ಇರುವ ಸಂದರ್ಭದಲ್ಲಿ ಭೀಷ್ಮಾದಿಗಳು ಸುಮ್ಮನೆ ಕೂತಿದ್ರಲ್ಲ, ನಮ್ಮ ನಾಯಕ ಲೇಖಕರು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಖಂಡಿಸಲೇಬೇಕು. ಇಂಥ ಪ್ರವೃತ್ತಿ, ಇಂಥ ಮನೋಧರ್ಮ ಇದೆಯಲ್ಲ, ಇದು ಹೇವಾದ. ಎಲ್ಲರಿಗೂ ನಮಸ್ಕಾರ. ಇದು ನಾವು ಭಾಗವಹಿಸಿರೋದು ಪುಸ್ತಕ ಹಬ್ಬ, ಬುಕ್ ಫೆಸ್ಟಿವಲ್ ಅಂತ ಏನು ಮಾಡ್ತಾರೆ, ಎಲ್ಲ ಲೇಖಕರನ್ನು, ಇಷ್ಟೊಂದು ಲೇಖಕರನ್ನ ಒಟ್ಟಿಗೆ ನೋಡ್ತಕ್ಕಂಥ ಒಂದು ಸಂತೋಷವನ್ನು ಕಲ್ಪಿಸಿಕೊಟ್ಟಂಥ Sapna Book House ಅವರಿಗೆ ಹೇಗೆ ಕೃತಜ್ಞತೆ ಹೇಳಬೇಕು ಗೊತ್ತಿಲ್ಲ. ಅನೇಕ ಸಾಹಿತ್ಯದ ಸಮಾರಂಭದಲ್ಲಿ ಸಮಾರಂಭ ಆಗ್ತಾ ಇರುತ್ತೆ, ಜನನೂ ಎಲ್ಲ ಇರ್ತಾರೆ, ಸಾಹಿತಿಗಳಿರಲ್ಲ. ಇವತ್ತು ಬೇರೆ ಜನ ಅಲ್ಲ, ಸಾಹಿತಿಗಳಿಂದ ತುಂಬಿ ತುಳುಕುವ ಕೆನೆ ಪದರ Bangalore ಇನಲ್ಲಿ ಇವತ್ತು ಹುಡುಕುವ ಎಲ್ಲ ಎಲ್ಲೋದ್ರಪ್ಪ ನಮ್ಮ ಲೇಖಕರೆಲ್ಲ, ಎಲ್ಲೋದ್ರು ಎಲ್ಲೋದ್ರು, ಹಾಂ ಹಳೆಯ ಪಳಕೆಯ ಮುಖಗಳು ಎಲ್ಲೋದು ಅಂತ ಎಲ್ಲ ಬಂದು ಇಲ್ಲಿ ಕೂತಿದ್ದಾರೆ. ಇಂಥ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುವ ಸಂತೋಷವನ್ನು, ಇಂಟ್ರಾವೀನಸ್ ಇಂಜೆಕ್ಷನ್ನ ನಾನು ಕೊಟ್ಟಂತಹ Sapna Book House ಅವರಿಗೆ ಕೃತಜ್ಞತೆಗಳು. ನಿತಿನ್ ನಿತಿನ್ ಶಾ, ದೀಪಕ್ ಶಾ ಮತ್ತು ಪರೇಶ್ ಶಾ, ಈ ಮೂರು ಜನ ಅಣ್ತಮ್ಮಂದರು ಸೇರಿಕೊಂಡು ತಂದೆ ನೆಟ್ಟಂಥ ವೃಕ್ಷಕ್ಕೆ ಗೊಬ್ಬರ ಹಾಕ್ತಾ, ಲಾಗೋಡ್ ಹಾಕ್ತಾ, ನೀರು ಹಾಕ್ತಾ, ಅದು ಕೊಂಬೆ ರೆಂಬೆಗಳಿಂದ ಶಾಖೋಪಶಾಖೆಗಳಾಗಿ ಪಲ್ಲವಿಸೋದಕ್ಕೆ ನಿರತರಾಗಿದ್ದಾರಲ್ಲ. ಇದು ಯಾಕೆಂದರೆ ಸುರೇಶ್ ಶಾ ಮಕ್ಕಳಿಗೆ ಇನ್ನೇನೂ ಇಲ್ಲ, ಪುಸ್ತಕವೇ ನಿಮಗೆ ಆಸ್ತಿ ಅಂಥೇಳಿ, ಸರಸ್ವತಿಯ ಉಪಾಸನೆ ನೀವು ಮಾಡ್ಕೊಂಡು ಬದುಕೊಳ್ಳಿ ಅಂಥೇಳಿ ಒಂದು ಗಿಡ ನೆಟ್ಟು ಹೋದರು, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಈ ಇಷ್ಟೊಂದು ಲೇಖಕರು ಯಾಕೆ ಈ ಸಪ್ನಾ ಬುಕ್ ಹೌಸ್ಗೆ ನಾವು ತೊಡಕೊಳ್ತೀವಿ, ಬರ್ತೀವಿ, ಸಂತೋಷ ಪಡ್ತೀವಿ, ಪಾಲ್ಗೊಳ್ತೀವಿ ಅಂತಂದರೆ ನೋಡಿ, ಇದು ಈ ಐ ಐದು ಅಥವಾ ಆರು ವಾರದಲ್ಲಿ ಇದು ಶಿವಮೊಗ್ಗದ ಹಾಸನದಲ್ಲಿ ಒಂದು ಪುಸ್ತಕ ಮಳಿಗೆ ಪ್ರಾರಂಭ ಮಾಡಿದ್ದು, ನಾನೇ ಅಧ್ಯಕ್ಷತೆ ವಹಿಸಿದ್ದೆ. ಆಮೇಲೆ ಹೋದ ವಾರ ದಾವಣಗೆರೆಯಲ್ಲಿ ಇನ್ನೊಂದು ಇವ್ರದ್ದು ಶಾಖೆ ಪ್ರಾರಂಭ ಆಯಿತು. ಇವತ್ತು ಇಲ್ಲಿ ಕೇವಲ ಆರು ವಾರದಲ್ಲಿ ಮಹತ್ವದ ಸಮಾರಂಭಗಳನ್ನು ನೀವು ಏರ್ಪಾಟು ಮಾಡಿ ಸಾಹಿತಿಗಳನ್ನು ಅವರೇ ನಮ್ಮ ನೆಂಟರು, ಅವರೇ ನಮ್ಮ ಬಳಗ ಅಂತ ತಿಳ್ಕೊಂಡಿರೋ ಸಪ್ನಾ ಹೌಸು, ಬೇರೆ ಅವರ ಅವರ ಪರಿವಾರದವರಲ್ಲ, ನೀವೇ ನಮ್ಮ ನೆಂಟರು ಅಂತ. ಇಲ್ಲೇನು ಪುಸ್ತಕ ಪ್ರಕಟಣೆಗೆ ಇವರ ಮಾನದಂಡ ಏನು? ಜಾತಿ, ಹ್ಞೂ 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 ಲಿಂಗಭೇದ ಇಲ್ಲವೇ ಇಲ್ಲ, ವಯೋಭೇದ ಹ್ಞೂ ಹ್ಞೂ ಖಂಡಿತ ಇಲ್ಲ, ಆಮೇಲೆ ಪ್ರಾದೇಶಿಕ ಉತ್ತರ ಕರ್ನಾಟಕದ ಅದು ಯಾವುದೂ ಇಲ್ಲ, ಹಿರಿಯರು ಕಿರಿಯರು ವ್ಯತ್ಯಾಸಗಳಿಲ್ಲ. ಮತ್ತು ಇನ್ನೇನ್ರಿ ನಿಮ್ಮ ಮಾನದಂಡ?
ಪುಸ್ತಕದ ಗುಣ, ಪ್ರಕಟಿಸ್ತಕ್ಕಂತಹ ಪುಸ್ತಕ ಇದು ಪ್ರಕಟಣೆಗೆ ಅರ್ಹ ಇದೆಯಾ ಇಲ್ವಾ ಅಂತ ಒಂದು ಪಾರದರ್ಶಕತೆ, ಒಂದು ಟ್ರಾನ್ಸ್ಪರೆನ್ಸಿ ಇದೆ ಮೇಂಟೈನ್ಡ್. ಅದು ಬಿಟ್ಟರೆ ಆಮೇಲೆ ಅಯ್ಯೋ ನಮ್ಮ ಲೇಖಕರು ಆಗಿರೋ ಅನೇಕರಿಗೆ ನನ್ನ ಪುಸ್ತಕ ಪ್ರಕಟಿಸ್ಬೇಕು ಅಂತ ಹಂಬಲಿಸ್ತಾನೆ, ಅನೇಕ ಸರ್ತಿ ಅವಕಾಶ ಇರೋದಿಲ್ಲ. ಅವನೇ ದುಡ್ಡು ಹಾಕಿ ಅವನೇ ಇದು ಮಾಡಿ ಕಡೆಗೆ ಅದು ಪ್ರಕಟಿಸೋ. ನಮ್ಮದು ಕನ್ನಡ ಸಾಹಿತ್ಯ ಶಾಶ್ವತ ಸಾಹಿತ್ಯ ಆಗಿತ್ತು. ಯಾಕೆಂದರೆ ಸಾವಿರ ಪ್ರತಿ ಹಾಕಿದರೆ ಹತ್ತು ವರ್ಷ ಆದರೂ ಒಂದೂ ಖರ್ಚಾಗಿದೆ. ಶಾಶ್ವತ ಸಾಹಿತ್ಯ ಚೆನ್ನಾಗಿರ್ತಾ ಇರ್ತದೆ. ಕನ್ನಡ ಸಾಹಿತ್ಯ ಇದು ತೂಕ ಸಾಹಿತ್ಯನೂ ಹೌದು. ಯಾಕೆಂದರೆ ಖರ್ಚೇ ಆಗಲ್ಲ, ತೂಕಕ್ಕೆ ಹಾಕಬೇಕಾಗತ್ತೆ. ಹೀಗಿತ್ತಂಥ ಸಂದರ್ಭದಲ್ಲಿ ಇವರು ಸಪ್ನಾ ಬುಕ್ ಹೌಸ್ನವರು ನಾವು ಪ್ರಕಟಿಸ್ತೀವಿ, ನೀವು ಹಸ್ತಪ್ರತಿ ಕಳಿಸಿ, ನಾವು ನೋಡ್ತೀವಿ, ಚೆನ್ನಾಗಿದ್ದರೆ ಪ್ರಕಟಿಸ್ತೀವಿ. ಪ್ರಕಟಿಸಿ ಅಲ್ಲಿಗೆ ವಿರಮಿಸ್ತಾರಾ? ಇಲ್ಲ. ಎಷ್ಟು ಪ್ರತಿ ನಾವು ಹಾಕಿದ್ವಿ, ಇದು ಎಷ್ಟನೇ ಮುದ್ರಣ, ಸಮಾರಂಭ ಏರ್ಪಾಟು ಮಾಡ್ತಾರೆ, ನಮ್ಮನ್ನು ಕರೀತಾರೆ, ಗೌರವಿಸ್ತಾರೆ, ನಮ್ಮ ಪುಸ್ತಕ ಪ್ರಕಟಿಸಿದ ಪ್ರತಿಯನ್ನು ಕೊಡ್ತಾರೆ. ಅದ್ರ ಜೊತೆಯಲ್ಲಿ ನಮ್ಮ ಜೋಬಿಗೆ ಸದ್ದಿಲ್ಲದೆ ರಾಯಧನ ರಾಯಲ್ಟಿ ಕೊಡ್ತಾರೆ ಪ್ರಾಮಾಣಿಕವಾಗಿ. ನ ಅನೇಕ ಸರ್ತಿ ನಮಗೆ ಗೊತ್ತೇ ಇರೋದಿಲ್ಲ, ನಮಗೆ ಇದ್ದಕ್ಕಿದ್ದಾಗೆ ಪೋಸ್ಟ್ನಲ್ಲಿ ಒಂದು ಚೆಕ್ ಬರುತ್ತೆ, ಅದರಲ್ಲಿ ಬರೆದಿರ್ತಾರೆ, ಇದು ನಿಮ್ಮದು ಮೂರನೇ ಮುದ್ರಣ ಹಾಕಿದ್ವಿ ನಾವು, ಇಷ್ಟು ಪ್ರತಿ ಹಾಕಿದ್ದೀವಿ, ಇದಕ್ಕೆ ಅದೇನೋ ಹೋಗ್ತಾ ಇಷ್ಟು ದುಡ್ಡಾಗಿದೆ, ಚೆಕ್ ಕಳಿಸ್ಕೊಟ್ಟಿದ್ದೀವಿ. ಇಂಥ ಪುಸ್ತಕ ನಡೆಸ್ತಾ ಇರ್ತಕ್ಕಂತಹ ಮಹಾಸಂಸ್ಥೆ ಸಪ್ನಾ ಬುಕ್ ಹೌಸ್ನವರು ಇವತ್ತು ಅರವತ್ತೊಂಬತ್ತನೇ ವರ್ಷದ ಸಮಾರಂಭ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ನಮ್ಮ ಕನ್ನಡ ನಾಡಿನ ಭಾರತದ ಕಣ್ಮಣಿ, ಎಲ್ಲರೂ ನೋಡಬೇಕು ಅಂತ ಕ್ಯೂನಲ್ಲಿ ನಿಂತ್ಕೊಂಡು ಹಂಬಲಿಸುವ ಸುಧಾಮೂರ್ತಿಯವರು ಇವತ್ತು ಇದಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ. ಆ ಸುಧಕ್ಕನ ಕತೆ ಏನು ಅಂತಂದರೆ, ನಾನು ಹೇಳ್ಬಹುದಾದ್ದು ಇಷ್ಟಿವೆ, ಆದರೆ ನಾನು ಇಷ್ಟೇ ಇರೋದರಿಂದ ಇಷ್ಟೇ ಹೇಳ್ತೀನಿ. ಏನಂದರೆ, ನಾವು ಒಂದು ಸರ್ತಿ ಬೆಳಗಾಂಗೆ ನಾವು ಫ್ಲೈಟ್ನಲ್ಲಿ ಇಲ್ಲಿಗಿದ್ವಾಗ ಎಲ್ಲ ಅನುಕೂಲ ಪ್ರತಿ ಜಿಲ್ಲೆಗೂ ಇದೆಯಲ್ಲ, ಹೋದರೆ ಅಲ್ಲಿ ಸುಧಕ್ಕ ಅವ್ರು ಬಂದಿದ್ದರು. ನನ್ನ ಬ್ಯಾಗ್ ಇದನ್ನಿದ್ದರೆ ಅದನ್ನು ಹಿಡ್ಕೊಂಡು ಕಾಲಿಗೆ ನಮಸ್ಕಾರ ಮಾಡಿ, ಎಲ್ಲರೂ ಇವ್ರಿಗೆ ನಮಸ್ಕಾರ ಮಾಡ್ತಿರ್ತಾರೆ, ಕಾಲಿಗೆ ನಮಸ್ಕಾರ ಮಾಡಿ ನನ್ನ ಬ್ಯಾಗ್ ಇಸ್ಕೊಂಡು ಕೊಡಿ ಕೊಡಿ ನಾನು ತಗೊಂಬರ್ತೀನಿ ಅಂತ. ಅವರು ಅವರು ಇವ್ರು ಇವ್ರಿಗೆ ಬಾಡಿ ಗಾರ್ಡ್ಗಳು ಕಾಯ್ತಾ ಇದ್ದಾರೆ ಇವ್ರ ಲಗೇಜ್ ತೊಗೊಂಡೋಗೋಕ್ಕೆ. ನನ್ನ ಲಗೇಜು ಅಕ್ಕ ತಗೊಂಡು, ಏನಮ್ಮ ಇದು, ಏನಿದು, ಎಂಥ ಸಂಸ್ಕೃತಿ ಇದು? ಇಂಥ ಸಂಸ್ಕೃತಿಯವರಿಗೆ ನಮ್ಮ ಅದೇ ಬೆಳಗಾಂ ಅಧಿವೇಶನದಲ್ಲಿ ಬೈತಾರಲ್ರಿ ಮಹಿಳೆನ.
ಕೆಟ್ಟ ಶಬ್ದ ಉಪಯೋಗಿಸ್ತಾರೆ. ಏನು ನಮ್ಮ ನಮ್ಮ ಲೇಖಕರು ದ್ರೌಪದಿ ವಸ್ತ್ರಾಪಹರಣ ಆಗ್ತಾ ಆಗ್ತಾ ಇರುವ ಸಂದರ್ಭದಲ್ಲಿ ಭೀಷ್ಮಾದಿಗಳು ಸುಮ್ಮನೆ ಕೂತಿದ್ರಲ್ಲ, ನಮ್ಮ ನಾಯಕ ಲೇಖಕರು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಖಂಡಿಸಲೇಬೇಕು. ಇಂಥ ಪ್ರವೃತ್ತಿ, ಇಂಥ ಮನೋಧರ್ಮ ಇದೆಯಲ್ಲ, ಇದು ಹೇವಾದ್ದು ನೋಡ್ರಿ. ಕುವೆಂಪು ಅವರು ಅವ್ರದ್ದೊಂದು ಸ್ವರ್ಗದ್ವಾರದ ಯಕ್ಷ ಪ್ರಶ್ನೆ ಅಂತ ಒಂದು ಕವಿತೆ, ಬಹಳ ಸುಂದರವಾದಂಥ ಕವಿತೆ. ನನ್ನ ಗುರು ವಿದ್ಯಾಗುರು ಅದರಲ್ಲಿ ಬರೀತಾರೆ. ಅವರು ಸ್ವರ್ಗಕ್ಕೆ ಹೋಗ್ಬಿಟ್ಟು ಸತ್ತೋಗ್ಬಿಟ್ರು ಇಂಥ ಒಂದು ಕಲ್ಪಿಸ್ಕೊಂಡು ಅದು ಬರೆದಿರೋ ಕವಿತೆ. ಸ್ವರ್ಗಕ್ಕೆ ನೇರವಾಗಿ ಹೋಗೋಕೆ ಹೋಗ್ತಾರೆ. ದ್ವಾರಪಾಲಕ ರೇ ರೇ ಇದೇನು ಹಿಂಗೆ ನುಗ್ಗಕೊಂಡು ಬರ್ತಾ ಇದ್ದೀರಲ್ಲ, ಕುಳಿತಾರೆ, ತಡೀರಿ, ಯಾರು ನೀವು ಅಂತ. ನನ್ನ ತಡೀತಾನ? ಹಾಂ, ಪುಟ್ಟಪ್ಪ ಕುವೆಂಪು ಟಾಟಾಪ, ನೀವು ಯಾರು ನಮಗೆ ಗೊತ್ತಿಲ್ಲ ಸ್ವಾಮಿ ಅಂತ. ದೊಡ್ಡ ಕವಿತೆ, ನಾನು ಭಾಳ ಸಮಯ ಆಗಿರೋದ್ರಿಂದ ನಾನು ಬೇಗ ಮುಗಿಸ್ಬಿಡ್ತೀನಿ ಅದನ್ನು, ಫಾಸ್ಟ್ ಫಾರ್ವರ್ಡ್. ಆಮೇಲೆ ಗೊತ್ತಿಲ್ಲ, ನಾನು ಸರಿ, ನಾನು ಮಹಾರಾಜ ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದವನು, ಕನ್ನಡ ಪ್ರೊಫೆಸರ್ ಆಗಿದ್ದವನು, ಇರ್ಬೋದು ಸ್ವಾಮಿ, ಬೇಕಾದ್ರೆ ಇನ್ನೊಂದು ಸರಿ ಪ್ರ ಅಲ್ಲೇ ಹೋಗಿ ವಾಪಸ್ಸು ಅಂತ. ಇನ್ನೇನ್ರಿ, ನಾನು ಇಷ್ಟು ಹೇಳಿದ್ರು ಬಿಡ್ತಾ ಇಲ್ವಲ್ಲಪ್ಪ ನನಗೇನು ಅಂತ. ನಾನು ವೈಸ್ ಚಾನ್ಸಲರ್ ಆಗಿದ್ದೆ. ತುಂಬ ಸಂತೋಷ ಸರ್, ಅಭಿನಂದನೆಗಳು. ಆದರೆ ಪರಮೇಶ್ವರ ಇದು ಕಡೆಗೆ ಅವ್ರು ಹೇಳ್ತಾರೆ, ನಾನು ಯಾರು ಅಂತ ತಿಳ್ಕೊಂಡು ನಾನು ಹೇಮಾವತಿ ಗಂಡ ಅಂದರೆ, ಅಯ್ಯೋ ಮೊದಲೇ ಹೇಳೋದಲ್ರಿ, ಬನ್ನಿ ಸರ್. ಹೆಂಡತಿಗೆ ಇದು ದಾಂಪತ್ಯ ಗೀತೆ, ಇದು ನಮ್ಮ ಬೇಂದ್ರೆ ಸಖಿ ಗೀತೆ ಬರೆದ ಹಾಗೆ ಮಡದಿಯನ್ನು ಹೇಗೆ ನೋಡ್ಕೊಳ್ಬೇಕು, ಕುಟುಂಬದ ದಾಂಪತ್ಯ ಅನ್ನೋದು ಹೇಗೆ ಅಂತ ಬರೀ ತಮ್ಮ ಹೆಂಡತಿ ಬಗ್ಗೆ ಅಂತ ಹೇಳಿದ್ದಾರೆ. ಇಡೀ ಮಹಿಳಾ ಪರಿವಾರ, ಇಡೀ ಕುಟುಂಬಕ್ಕೆ ಹೇಗಿರಬೇಕು, ಪತ್ನಿಯನ್ನು ಹೇಗೆ ಗೌರವಿಸ ಅಂಥವ್ರನ್ನ ಬೈಯುವ ಈ ಸಂದರ್ಭ ಇದನ್ನೆಲ್ಲ ಕಂಡಾಗ ನಾವೆಲ್ಲ ತಲೆ ತಗ್ಗಿಸುವಾಗುತ್ತೆ ಅಂತ ಸಂದರ್ಭದಲ್ಲಿ ಅವ್ರಿಗೆಲ್ಲ ಮಾದರಿ ಹೇಳಬೇಕು ಅಂತ ನಿಮಗೆ ಪಾಠ ಹೇಳಬೇಕಾದ್ರೆ, ಅಕ್ಕ ನೀವು ಅಲ್ಲಿ ಲೋಕಸಭೆ ಮ ರಾಜ್ಯಸಭೆಗೆ ಹೋಗಿ ಇಲ್ಲಿ ನಮ್ಮ ಸಸ್ ಅಸೆಂಬ್ಲಿಗಳಿಗೂ ಒಂದೆರಡು ಸರ್ತಿ ನೀವು ಓಡಾಡಿ ನೋಡಿಕೊಂಡು ಹೇಗೆ ನಾವು ಮರ್ಯಾದೆಯಿಂದ ಕಾಣುತ್ತೆ, ಹೇಗೆ ನಡ್ಕೊಳ್ಬೇಕು ಅಂತಕ್ಕಂಥದ್ದು ಅಂಥವ್ರ ಮುಖ್ಯ ಅತಿಥಿ ಆಗಿರೋ ಈ ಸಮಾರಂಭ ನಮಗೆಲ್ರಿಗೂ ಸಂತೋಷ ಆಗಿದೆ ಇವತ್ತು. ಆಮೇಲೆ ನಮ್ಮೆಲ್ಲರ ಪುಸ್ತಕಗಳನ್ನು ಇವಾಗ ಏನಾಗಿದೆ ಅಂದರೆ, ನಮಗೆ ನಾನು ನಿತಿನ್ ಅವರು ನಿಮಗೆ ಇವತ್ತು ಪುಸ್ತಕ ಖರ್ಚಾಗುತ್ತೆ ಇಲ್ವೋ ನಾನು ಹೇಳಾರೆ, ಯಾಕೆಂದರೆ ಎಲ್ಲ ಹೇಳಿಬಿಟ್ಟಿದ್ದಾರೆ. ನಮ್ಮ ಮಲ್ಲೇಪುರಂ ಬೋಧಿ ವೃಕ್ಷ ಇದ್ದಂಗೆ ನಮ್ಮ ಮಲ್ಲೇಪುರಮು ಅಷ್ಟು ಓದ್ ಪುಸ್ತಕಗಳನ್ನು ನಮ್ಮದೇ ನಾವು ಓದಲ್ಲ, ಅನೇಕ ಸರ್ತಿ ಎಲ್ಲರ ಪುಸ್ತಕಗಳನ್ನು ವಾತ್ಸಲ್ಯದಿಂದ ಪ್ರೀತಿಯಿಂದ ಒಬ್ಬ ಅಧ್ಯಾಪಕ ಅವರು ಅವ್ರ ವಿದ್ಯಾರ್ಥಿ ಥರ ಕೂತ್ಕೊಂಡು ಓದಿ, ಆಮೇಲೆ ಕವಿಗೆ ಕವಿ ಮುನಿಮಮ್ ಇನ್ನೊಬ್ಬರು ಪುಸ್ತಕ ಕೂತ್ಕೊಂಡು ಹೇಳಬೇಕಾದ್ರೆ ಹೃದಯ ಎಷ್ಟು ಶ್ರೀಮಂತವಾಗಿರಬೇಕು, ಮನಸ್ಸು ಎಷ್ಟು ನಿರ್ಮಲವಾಗಿರಬೇಕು. ಆ ವ್ಯಕ್ತಿ ಕೂತ್ಕೊಂಡು ಎಲ್ಲ ಓದಿ ಅಬ್ ಹೋಮ್ವರ್ಕ್ ಮಾಡ್ಕೊಂಡು ಬಂದು ಎಲ್ಲ ಹೇಳಿದ್ದೀರಿ. ತುಂಬ ಎಲ್ಲ ಲೇಖಕ ನನ್ನ ಸೋದರ ಸೋದರಿಯರ ಪರವಾಗಿ ಇನ್ನೊಂದು ಸರ್ತಿ ನಿಮಗೆ ನಮಸ್ಕಾರಗಳನ್ನ ಹೇಳ್ತೀನಿ. ಇದು ಭಾಳ ಸೊಗಸಾದ ಸಮಾರಂಭ. ಬೈಲಿ ಪ್ರತಿ ಸಮಾರಂಭಕ್ಕೂ ಪ್ರಾರಂಭದಲ್ಲೇ ಜೀವ ತುಂಬುವಂಥ ಒಂದು ಅದಕ್ಕೆ ಎಸ್ಕಲೇಟರ್ ಇದ್ದ ಹಾಗೆ ನಮ್ಮ ವಾತ್ಸಲ್ಯ. ಈ ಸಂಸ್ಥೆಗೆ ಸತತವಾಗಿ ಮೂವತ್ತು ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂತಹ ಎಲ್ಲ ಕಾರ್ಯಕ್ರಮಗಳಿಗೂ ಇದು ನಂದೇ, ನಮ್ಮ ಮನೆ ಕಾರ್ಯಕ್ರಮ, ನಮ್ಮ ಮನೆ ಹಬ್ಬ ಅಂತ ತಿಳ್ಕೊಂಡು ನೀನು ನಡೆಸ್ತಾ ಬಂದಿದ್ದೀಯಮ್ಮ. ನಿಮ್ಮ ಎಲ್ಲ ಲೇಖಕರ ಪರವಾಗಿ ನಿನಗೂ ಕೂಡ ದೊಡ್ಡರಂಗೇಗೌಡ, ನಮ್ಮ ದೊಡ್ಡೇಗೌಡರಿಗೆ ಎಲ್ಲರಿಗೂ. ಮತ್ತು ನಾವು ಇನ್ನು ಹೆಚ್ಚಿಗೆ ಮಾತನಾಡುವ ಅಗತ್ಯ ಇಲ್ಲ. ಈ ಸಂಸ್ಥೆ ಲೇಖಕರು ಎಲ್ಲರೂ ನನಗೆ ಭಾಳ ಉತ್ಸಾಹದಿಂದ ಇದನ್ನೇ ಅಂತ ನನ್ನ ಬಗ್ಗೆ ಹೇಳ್ತಾರಲ್ಲ, ಅದಕ್ಕೆಲ್ಲ ಕಾರಣ ಕನ್ನಡಿಗರು. ನೀವು ನನ್ನನ್ನು ಎಷ್ಟು ಪ್ರೀತಿಯಿಂದ ಕಾಣ್ತಿರಲ್ಲ, ಅದೇ ನನಗೆ ದೊಡ್ಡ ಚೈತನ್ಯ ಅಂತ ನಿಮಗೆ ಇನ್ನೊಮ್ಮೆ ಈ ವೇದಿಕೆಯಿಂದ ಕೃತಜ್ಞತೆಗಳು.